ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲನ್ನು ನೋಡ್ತಾ ಇರೋರು ಎಲ್ಲರಿಗೂ thanks. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದರೆ ನೋಡ್ತಾ ಇರೋರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತು ಡಬಲ್ ಕಟೋರಿ ಸಿಂಪಲ್ಲಾಗಿ ಯಾವ ಥರ ಹೊಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಗ್ರೀನ್ ಕಲರು ಮತ್ತು off white mixing blouse piece ಇದು. ಇದು ಬ್ಯಾಕ್ ಲೆಂತ್ ಬಂದು ಹದಿನಾಲ್ಕು ಇಂಚಿದೆ, ನೆಕ್ ವಿಡ್ತ್ ಬಂದು ಎರಡೂವರೆ ಇಂಚಿದೆ, ಶೋಲ್ಡರ್ ಬಂದು ಮೂರುವರೆ ಇಂಚಿದೆ. ಇದು ಡಬಲ್ ಕಟೋರಿ. ಇದು ಸ್ವಲ್ಪ ಫ್ರಂಟು ಬ್ಯಾಕಲ್ಲಿ ಸ್ವಲ್ಪ ನೆಕ್ ವಿಡ್ತು ಸ್ವಲ್ಪ ಬ್ರಾಡಾಗಿ ಬರುತ್ತೆ. ನಾನು ಇವಾಗ ಬ್ಲೌಸ್ ಪೀಸ್ಗೆ ಲೈನಿಂಗ್ ಕಟ್ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನು ಇವಾಗ ಅದನ್ನು ಅಟ್ಯಾಚ್ ಮಾಡಿಬಿಟ್ಟು ಸೈಡಲ್ಲೆಲ್ಲ ಕಚ್ಚೆಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಕಟ್ಟಿಂಗ್ ಮಾಡಿಕೊಂಡು ಇಟ್ಕೊಳ್ತೀನಿ. ನಾನು ಫಸ್ಟು ಯಾವುದೇ ಬ್ಲೌಸ್ ಹೊಲಿಬೇಕಾದ್ರೂ ಬ್ಯಾಕ್ ಫಸ್ಟ್ ಹೊಲ್ಕೊಳ್ತೀನಿ. ನಮಗೆ ಯಾವ್ಯಾವ ಕೆಲಸಗಳು ಈಸಿ ಅನ್ನೋದನ್ನು ಫಸ್ಟು ನಾವು ಹೊಲ್ಕೊಂಡ್ಬಿಡ್ಬೇಕು. ಯಾವ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದನ್ನು ಸ್ವಲ್ಪ ಲಾಸ್ಟಲ್ಲಿ ಇಟ್ಕೊಳ್ಬೇಕು. ನಾವು ಸ್ಟಾರ್ಟಿಂಗೇ ಸ್ವಲ್ಪ ಯಾವುದಾದ್ರೂ ಈಗ ಫ್ರಂಟಲ್ಲಿ ಅಟ್ಯಾಚ್ ಮಾಡ್ಕೊಂಡು ಡಾಟ್ ಹಿಡಿಬೇಕಲ್ಲ, ಅದು ಸ್ವಲ್ಪ ನನಗೆ ಕಷ್ಟ ಅನಿಸುತ್ತೆ. ನಾನು ಫಸ್ಟು ಬ್ಯಾಕು ಸ್ಲೀವ್ ಎಲ್ಲ ಹೊಲ್ದು ಇಟ್ಕೊಂಡ್ಬಿಟ್ಟು ಆಮೇಲೆ ಫ್ರಂಟಿಗೆ ಹೊಲಿಯೋಕ್ಕೆ ಹೋಗ್ತೀನಿ ನಾನು. ಇದು ನೋಡಿ, ಮುಂದೆಗಡೆ ಅದು ಕಟ್ ಮಾಡ್ಕೊಂಡಿದ್ದೆ ಚೆಸ್ಟ್ ಪಾಯಿಂಟ್ ಅದು. ಇದು ಡಬಲ್ ಕಟೋರಿ ಬ್ಲೌಸ್ ಬರುತ್ತೆ ಇದು. ಅಂದರೆ ಎರಡು ಪೀಸು ಅಟ್ಯಾಚ್ ಆಗುತ್ತೆ ಇದಕ್ಕೆ. ನಾರ್ಮಲ್ ಬ್ಲೌಸ್ಗಳಲ್ಲಾದರೆ ಅದು ಎರಡಲ್ಲ ಮೂರು ಪೀಸ್ ಅಟ್ಯಾಚ್ ಆಗುತ್ತೆ. ನಾರ್ಮಲ್ ಬ್ಲೌಸ್ಗಳಾದರೆ ಫ್ರಂಟಲ್ಲಿ ಒಂದೇ ಒಂದು ಎರಡೇ ಪೀಸ್ ಅಟ್ಯಾಚ್ ಆಗೋದು. ಇದು ಕಪ್ಸ್ ಥರನೇ ಬರುತ್ತೆ ಇದು. ಆ ಕಪ್ಸ್ ಥರ ಬರೋದಕ್ಕೆ ಇದು ಎರಡು ಪೀಸ್ ಅಟ್ಯಾಚ್ ಆಗುತ್ತೆ ಇದು. ನಾನು ವೀಡಿಯೋ ಇದು ಕಟೋರಿ ಡಬಲ್ ಕಟೋರಿ ಬ್ಲೌಸು ಕಟ್ಟಿಂಗ್ ವೀಡಿಯೋನ ಮುಂದಿನ ವೀಡಿಯೋಗಳಲ್ಲಿ ಹಾಕ್ ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀನಿ ನಾನು ಅದನ್ನು. ನೋಡಿ, ನಾನು ಇದು ಫಸ್ಟೇ ನಾನು ಲೈನಿಂಗಲ್ಲೆಲ್ಲ ಕಟ್ಟಿಂಗ್ ಮಾಡಿ ಇಟ್ಕೊಳ್ತೀನಿ ನಾನು ಫಸ್ಟ್ ಇದು ಕಟ್ಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಈಗ ಅಟ್ಯಾಚ್ ಮಾಡೋದು ತೋರಿಸ್ತಾ ಇದ್ದೀನಿ ನಾನು ಇವಾಗ. ಅದು ನಾನು ಡಾಟ್ ಪಾಯಿಂಟ್ ಹೇಳಿದ್ನಲ್ವ, ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡೆ ಫಸ್ಟೇ. ಆಮೇಲೆ ಇದು ಫ್ರಂಟಲ್ಲಿ ಬರುತ್ತೆ ಇದು. ಇದು ಸಹ ಕ್ಲೀನಾಗಿ ಲೈನಿಂಗ್ನ ಎಲ್ಲ ಅಟ್ಯಾಚ್ ಮಾಡಿ ಇಟ್ಕೊಳ್ತೀನಿ. ಮತ್ತು ಏನಂದರೆ ಈ ಡ ಕಟೋರಿ ಬ್ಲೌಸ್ಗೆ ಡಬಲ್ ಕಟೋರಿ ಬ್ಲೌಸ್ಗೆ ಲೈನಿಂಗ್ ಮತ್ತು ಸ್ಯಾರಿ ಬ್ಲೌಸು ಸ್ವಲ್ಪ ಬಟ್ಟೆ ಜಾಸ್ತಿ ಬೇಕಾಗುತ್ತೆ. ಈ ಕಸ್ಟಮರು ನನಗೆ ನೈಂಟಿ ಸೆಂಟಿಮೀಟರ್ ಅಂತ ಅಂದ್ಕೊಟ್ಟಿದ್ರು. ಆದರೂ ಸ್ವಲ್ಪ ಇದು ಫಸ್ಟು ನಾನೇನು ಮಾಡ್ತೀನಿ, ಲೈನಿಂಗ್ನೆಲ್ಲ ಕಟ್ಟಿಂಗ್ ಮಾಡಿ ಇಟ್ಕೊಂಡು ಪೀಸ್ ಮೇಲೆ ಇಟ್ಟು ನೋಡ್ತೀನಿ ನಾನು. ಫಸ್ಟೇ ನಾನು ಬ್ಲೌಸ್ ಪೀಸ್ಗೆ ಕಟ್ಟಿಂಗ್ ಮಾಡೋಕ್ಕೆ ಹೋಗಲ್ಲ. ಮತ್ತು ಇದು ಸ್ವಲ್ಪ ಪ್ಯಾಚಸ್ ಇರೋದ್ರಿಂದ ಕಟೋರಿ ಬ್ಲೌಸು ಸ್ವಲ್ಪ ನೋಡಿಕೊಂಡು ಮಾಡ್ತೀನಿ ನಾನು ಇದಕ್ಕೆ. ಅಂದರೆ ಇದಕ್ಕೆ ಸ್ವಲ್ಪ ಬಟ್ಟೆ ಫ್ರಂಟಲ್ಲಿ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ, ಅದಕ್ಕೋಸ್ಕರ ಅದು ಆದಷ್ಟು ಸ್ವಲ್ಪ ನೋಡಿಕೊಂಡು ಮಾಡ್ತೀನಿ ನಾನಿದು. ಇದು ಬೆಲ್ಟ್ ಪಟ್ಟಿ ನಾನು ಕಟ್ಟಿಂಗ್ ಮಾಡ್ಕೊಂಡಿರಲಿಲ್ಲ, ಈಗ ಹಾಗೆ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದನ್ನು ನಾನು ನಾಲ್ಕು ಪೀಸ್ ಕಟ್ ಮಾಡ್ಕೊಳ್ತೀನಿ. ಯಾಕಂದರೆ ನಾನು ಕಟೋರಿ ಬ್ಲೌಸು ಹೊಲಿಬೇಕಾದ್ರೆ, ಡಬಲ್ ಕಟೋರಿ ಸಿಂಗಲ್ ಕಟೋರಿ ಹೊಲಿಬೇಕಾದ್ರೆ ಮಾಮೂಲಿ ಲೈನಿಂಗ್ ಆದರೆ, ಮಾಮೂಲಿ ಬ್ಲೌಸ್ ಆದರೆ ಒಂದು ಮೀಟ್ರ್ ತೊಗೊಳ್ತೀನಿ ನಾನು. ಕಟೋರಿ ಬ್ಲೌಸ್ ಆದರೆ ಒಂದು ಇಪ್ಪತ್ತು ತೊಗೊಳ್ತೀನಿ ಇದಕ್ಕೆ. ಬಟ್ಟೆ ಇದು ಫ್ರಂಟಲ್ಲಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ ನಾನು ಒಂದು ಇಪ್ಪತ್ತು ತೊಗೊಂಡು ಬೆಲ್ಟ್ ಪಟ್ಟಿಯೂ ಸಹ ನಾಲ್ಕು ಪೀಸ್ ಕಟ್ ಮಾಡ್ಕೊಳ್ತೀನಿ. ಆ ಕಡೆ ಎರಡು ಲೈನಿಂಗ್ ಪೀಸ್ಗೆ, ಈ ಕಡೆ ಎರಡು ಲೈನಿಂಗ್ ಪೀಸ್ಗೆ ಕಟ್ ಮಾಡ್ಕೊಳ್ತೀನಿ. ನೋಡಿ, ಬಟ್ಟೆ ಎಲ್ಲ ಚಿಂದಿ ಚಿಂದಿ ಇದ್ದು ಈ ಸ್ಲೀವ್ಗಳಿಗೆ ಈ ಥರ ಸ್ಟೋನ್ಸುಗಳೆಲ್ಲ ಕೊಟ್ಟಾಗ ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಮಾಡಬೇಕು, ಇಲ್ಲಾಂದರೆ ಏನಾಗುತ್ತೆ, ನೀರು ಕಟ್ಟಾಗ್ಬಿಡುತ್ತೆ. ನೋಡಿ, ಲೈ ಇದು ಸ್ಲೀವ್ಗೆಲ್ಲನೂ ಪ್ಯಾಚ್ ಕೊಟ್ಕೊಂಡು ಮಲಿತಾ ಇದ್ದೀನಿ ನಾನು ಇದಕ್ಕೆ. ಇದಕ್ಕೆ ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು, ಆ ಡೋರಿಗೆ ಬಟ್ಟೆ ಸಾಲಿಲ್ಲ, ಅದಕ್ಕೆ ಏನು ಮಾಡಿದೆ, ಲೈನಿಂಗ್ ಪೀಸಲ್ಲೇ ಡೋರಿ ಮಾಡಿ ಹಾಕಿ ತೊಗೊಂಡೋದೆ. ಇದು ಈ ಕಸ್ಟಮರು ಹಿಂದಿಯವರು, ಅಂದರೆ ಇವರು ಸ್ವಲ್ಪ ಸುಮಾರು ವರ್ಷದಿಂದನೂ ನನ್ನ ಹತ್ರನೇ ಸ್ಟಿಚಿಂಗ್ ಮಾಡಿಸ್ತಾರೆ. ಒಂದು ಈಗ ಸದ್ಯಕ್ಕೆ ಎರಡು ಬ್ಲೌಸ್ ಕೊಟ್ಟಿದ್ದಾರೆ. ಸ್ವಲ್ಪ ನಮ್ಮ ಕನ್ನಡದವರು ಕಟೋರಿ ಬ್ಲೌಸ್ ಹೊಲ್ಸೋದು ಕಡಿಮೆ, ಹಿಂದಿಯವರು ಸ್ವಲ್ಪ ಹೊಲಿಸ್ತಾರೆ ಬ್ಲೌಸು. ಅವ್ರದ್ದೇನು ಶೇಪ್ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಮತ್ತು ಕಪ್ಸ್ ಹಾಕೋದು ಬೇಡ ಅಲ್ಲ, ಇದು ಕಪ್ಸ್ ಥರನೇ ಕುತ್ಕೊಳ್ಳುತ್ತೆ, ಒಳಗಡೆ ಏನು ಹಾಕೋದು ಬೇಡ ಅಂತ ಈ ಥರ ಹೊಲಿಸ್ತಾರೆ ಅನಿಸುತ್ತೆ. ಆಲ್ಮೋಸ್ಟ್ ನಾನು ಡಬಲ್ ಕಟೋರಿ, ಸಿಂಗಲ್ ಕಟೋರಿ ಎಲ್ಲ ಹೊಲಿತೀನಿ ನಾನು. ಅದೇ ನನಗೆ ಸ್ವಲ್ಪ ಇದು ಕಡಿಮೆನೇ ಬರೋದು ಇದು. ನೋಡಿ, ಇದು ನಾನು ಫ್ರಂಟಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋ ಫ್ರಂಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಅದಕ್ಕೆ ಒಂದು ಇಂಚಿಗೆ ಡಾಟ್ ಇಟ್ಕೊಳ್ತೀನಿ. ಡಾಟ್ ಇಟ್ಕೊಂಡು ನೋಡಿ, ಆ ಪೀಸ್ಗೆ ನೆಕ್ಕು ಪೀಸ್ಗೆ ಈ ಥರ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಬೇಕಾದವರು ಎರಡು ಸ್ಟಿಚಿಂಗ್ ಹಾಕ್ಕೊಳ್ಬೋದು, ನಾನು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಇದು ಸ ಸೆಂಟ್ರಲ್ಲಿ ಕಟ್ಟಾಗಿದ್ರೆ ಇದು ಡಬಲ್ ಕಟೋರಿ. ಇನ್ನೊಂದು ಬರುತ್ತೆ, ಅದು ಫ್ರಂಟಲ್ಲಿ ಕಟ್ಟಾಗಲ್ಲ, ಸೆಂಟ್ರಲ್ಲಿ ಅದು ಸಿಂಗಲ್ ಕಟೋರಿ ಇದು. ನೋಡಿ, ನಾನು ಇವಾಗ ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನಾನು ಇದು ಸಹ ಕಟೋರಿ ಬ್ಲೌಸನ್ನು ಹೊಲಿಬೇಕಾದ್ರೆ ಸ್ವಲ್ಪ ನಾನು ಎಕ್ಸ್ಟ್ರಾನೇ ತಗೊಳ್ತೀನಿ, ಯಾಕಂದರೆ ಜಾಸ್ತಿ ಇದ್ದರೆ ಈ ಥರ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೋದು, ಕಮ್ಮಿ ಇದ್ದರೆ ಸ್ವಲ್ಪ ಇದಾಗುತ್ತೆ ಅಂದ್ಬಿಟ್ಟು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಚೂರು ಜಾಸ್ತಿನೇ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈಗ ಬೆಲ್ಟ್ ಪಟ್ಟಿನೆಲ್ಲನೂ ಡೈರೆಕ್ಟ್ ಸೀದಾ ಇಟ್ಕೊಂಡು ಹಾಗೆ ಫೋಲ್ಡಿಂಗ್ ಮಾಡ್ತೀನಿ ನಾನು. ಯಾಕಂದರೆ ಇದು ಸ್ವಲ್ಪ ಕೆಲಸ ರಿಸ್ಕ್ ಇರೋದ್ರಿಂದ ಒಳಗಡೆ ಟಚಿಂಗ್ ಮಾಡಿಕೊಂಡು ಕಚ್ಚಿ ಕವರ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಅದಕ್ಕೆ ಏನು ಮಾಡಿದೆ ನೋಡಿ, ಈ ಥರ ಕ್ಲೀನಾಗಿ ಕಟ್ಟಿಂಗ್ ಮಾಡಿಕೊಂಡೆ. ಮತ್ತು ನಾನು ಫ್ರಂಟಲ್ಲಿ ನೋಡಿ ಪಟ್ಟಿ ಕರೆಕ್ಟಾಗಿದೆಯಾ, ಉದ್ದ ಇದೆಯಾ, ಜಾಸ್ತಿ ಇದೆಯಾ ಅಂತ ನೋಡ್ಕೊಳ್ಬೇಕಾಗುತ್ತೆ. ನಾವು ಯಾವುದೇ ಬ್ಲೌಸ್ ಕಟ್ಟಿಂಗ್ ಮಾಡಿದ್ರೂ ಹೊಲಿಯುವಾಗ ಅಳತೆ ಬ್ಲೌಸ್ ಇಟ್ಕೊಂಡು ನಾವು ನೋಡ್ಕೊಳ್ಳೇಬೇಕಾಗ್ತದೆ. ಒಂದು ಇಲ್ಲ ಒಂದು ಅರ್ಧ ಇಂಚು ಜಾಸ್ತಿ ಇಟ್ಟಿರ್ತೀರಿ, ಆದ್ರೂ ನೋಡಿಕೊಂಡು ಕ್ಲೀನಾಗಿ ಮಾಡಬೇಕಾಗತ್ತೆ ಇದು. ನೋಡಿ, ನಾನಿವಾಗ ಹುಕ್ಸ್ ಪಟ್ಟಿ ದಾರ ಪಟ್ಟಿನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಇದು ಗ್ರೀನು ಮತ್ತು ಆಫ್ ವೈಟಲ್ಲಿ ಬಂದಿದೆ ಇದು ಬ್ಲೌಸ್ ಪೀಸು. ಈ ಕಸ್ಟಮರು ಎರಡು ಬ್ಲೌಸ್ ಕೊಟ್ಟಿದ್ದಾರೆ ಈ ಕಟೋರಿ ಬ್ಲೌಸ್ ಹೊಲಿಯೋಕ್ಕೇ. ಅಂದರೆ ಇದಕ್ಕೆ ಸ್ಯಾರಿ ಕೊಟ್ಟಿರಲಿಲ್ಲ, ಇನ್ನೊಂದಕ್ಕೆ ಸ್ಯಾರಿ ಕೊಟ್ಟಿದ್ದರು. ಅದಕ್ಕೆ ಫಾಲೋ ಜಿಗ್ಜಾಗು ಬ್ಲೌಸು ಮತ್ತು ಇದು ಫ ಬ್ಲೌಸ್ ಹೊಲಿಕೆ ಕೊಟ್ಟಿದ್ದರು. ನಾನು ನೋಡಿ ಶೋಲ್ಡರ್ನ ಎರಡು ಸತಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಅಟ್ಯಾಚ್ ಮಾಡಿಕೊಂಡು ಇದು ಶೋಲ್ಡರ್ ಬಟನ್ನು ಹಾಕೋಕ್ಕೆ ಇದನ್ನು ರೆಡಿ ಮಾಡಿ ಪಟ್ಟಿ ಹಾಕೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನಾನು ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಇದು ಬಟ್ಟೆ ಜಾಸ್ತಿ ಇದೆಯಾ ಅಂತ ಸೆಂಟ್ರಲ್ಲಿ ಇಟ್ಕೊಂಡು ನಾಚಿಗೆ ನಾಚಿಟ್ಕೊಂಡು ನೋಡ್ಕೊಳ್ತೀನಿ ನಾನು. ಯಾಕಂದರೆ ಅಕಸ್ಮಾತು ಜಾಸ್ತಿ ಇದ್ದರೂ ಕಮ್ಮಿ ಇದ್ದರೂ ಸೆಂಟ್ರಲ್ಲಿ ಮಾಡ್ಕೊಂಡು ಮಾಡಿದಾಗ, ಈಗ ಕಮ್ಮಿ ಇತ್ತು ಅಂತ ಅಂದ್ಕೊಳ್ಳಿ, ಆ ಕಡೆ ಒಂದು ಅರ್ಧ ಇಂಚು ಈ ಕಡೆ ಒಂದು ಅರ್ಧ ಇಂಚು ಬಿಟ್ಟು ಮಾಡ್ಕೊಳ್ಬೋದು. ನಮಗೆ ಬೇಡ, ನಾವು ಹಿಂಗೆ ಡೈರೆಕ್ಟಾಗಿ ಮಾಡ್ತೀವಿ ಸ್ಟಾರ್ಟಿಂಗಲ್ಲಿಂದನಂದರೆ ಅದು ಬ್ಯಾಕು ಫ್ರಂಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಅದಕ್ಕೆ ನಾವು ಸೆಂಟ್ರಲ್ಲಿ ಹೆಂಗಿದ್ರು ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀರಲ್ವ, ಅಟ್ಯಾಚ್ ಮಾಡಿದಾಗ ಸೆನ್ ಸ್ಲೀವ್ನು ನ್ಯಾಚ್ ಹೊಡ್ಕೊಂಡಿರ್ತೀರಿ ಸೆಂಟ್ರಲ್ಲಿ, ಆ ಪೀಸ್ ಇಟ್ಟು ನೋಡಿ ಅಟ್ಯಾಚ್ ಮಾಡ್ತೀರಿ, ಆವಾಗ ಅದು ಕ್ಲೀನಾಗಿ ಬರುತ್ತೆ. ಇದು ನಾನು ನೋಡಿ ಫ್ರಂಟ್ ಎಷ್ಟಿದೆ ಬ್ಯಾಕ್ ಎಷ್ಟಿದೆ ಅಂದ್ಬಿಟ್ಟು ಅಟ್ಯಾಚಿಂಗ್ಗೆ ನೋಡ್ಕೊಳ್ತಾ ಇದ್ದೀನಿ ನಾನು. ನೋಡ್ಕೊಂಡೆಲ್ಲ ಕ್ಲೀನಾಗಿ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ನೋಡಿ, ಮಾರ್ಕ್ ಮಾಡ್ಕೊಂಡು ಕ್ಲೀನಾಗಿ ಇವಾಗ ಸೈಡ್ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಯಾವುದೇ ಬ್ಲೌಸು ಕೊಟ್ಟಾಗ ನಾವು ಅಳತೆ ಬ್ಲೌಸ್ ಕೊಟ್ಟಾಗ ಈ ಥರ ನಾವು ಸೊಂಟ ಸುತ್ತಳತೆ ಮತ್ತು ಸ್ಲೀವ್ನ ಸುತ್ತಳತೆ, ಇದು ಫೈನಲ್ ಲಾಸ್ಟ್ ಸ್ಟೇಜ್ ಇರುತ್ತೆ ಇದು ಸೈಡ್ ಅಟ್ಯಾಚ್ ಮಾಡೋದು. ಅದನ್ನು ಸ್ವಲ್ಪ ನೋಡಿಕೊಂಡು ಮಾಡಬೇಕಾಗುತ್ತೆ ಅಲ್ವಾ. ಮೇನು ಬ್ಲೌಸುಗಳಿಗೆಲ್ಲ ಫಿಟ್ಟಿಂಗೇ ಮುಖ್ಯ ಇರುತ್ತೆ ಇದು. ನೋಡಿ, ಇವಾಗ ನಾನು ಸೈಡಲ್ಲೆಲ್ಲ ಸ್ಲ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಅಂದರೆ ಇದು ಫ್ರಂಟಲ್ಲೆಲ್ಲನೂ ಅಟ್ಯಾಚ್ ಮಾಡಿರ್ತೀರಲ್ಲ, ಅದೆಲ್ಲ ಓವರ್ಲಾಕ್ ಮಾಡ್ಕೊಳ್ಬೇಕಾಗ್ತದೆ. ಓವರ್ಲಾಕ್ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಇದಕ್ಕೆ ಹಿಂದೆ ಕಟ್ಟೋಕ್ಕೆ ಡೋರಿ ಬೇರೆ, ಬಟ್ಟೆ ಬೇರೆ ಇರಲಿಲ್ಲ. ಅದಕ್ಕೇನು ಮಾಡಿದೆ, ಲೈನಿಂಗು ಸಹ ಸೇಮ್ ಹಾಕಿದ್ನಲ್ವ, ಅಂದರೆ ಪರ್ಫೆಕ್ಟಾಗಿತ್ತು ಲೈನಿಂಗು. ಅದರಲ್ಲೇ ಡೋರಿ ಮಾಡ್ತಾಯಿದ್ದೀನಿ ನಾನು ಇವಾಗ. ಇದನ್ನು ಡೋರಿ ಮಾಡಿ ಸಹ ಪೈಪಿಂಗಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನೆಕ್ ಪೈಪಿಂಗು ಸಹ, ನೆಕ್ ಪೈಪಿಂಗ್ಗೆ ಅಲ್ಲ, ಎಮ್ಮಿಂಗಿಗೆ ಪೈಪಿಂಗ್ ಸಹ ಮಾಡ್ಕೊಳ್ಬೋದು. ಆದರೆ ನಾನು ಅವ್ರ ಅಳತೆ ಬ್ಲೌಸಲ್ಲಿ ಎಮ್ಮಿಂಗಿಗೆ ಮಾಡಿಕೊಟ್ಟಿದ್ರು. ಆ ಅಳತೆ ಬ್ಲೌಸ್ ಸಹ ನಾನೇ ಸ್ಟಿಚ್ ಮಾಡಿದ್ದೆ ಫಸ್ಟು. ಇವಾಗ ಅದೇ ಅದೇ ಅಳತೆ ಬ್ಲೌಸ್ನೇ ನನಗೆ ಹೊಲಿಯೋಕ್ಕೆ ಕೊಟ್ಟಿದ್ದರು. ನೋಡಿ, ಈಗ ಎಲ್ಲನೂ ಆಯ್ತಿದು. ಇದು ಡೋರಿ ಕಂಬಿಯಲ್ಲಿ ಡೋರಿ ಥ್ರೆಡ್ನ ತೆಗಿತಾ ಇದ್ದೀನಿ ನಾನಿದು. ನೋಡಿ, ಇದು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಇದು ಡೋರಿ ಕಂಬಿಯಲ್ಲಿ. ಈಗ ಈ ಟೈಲರ್ಸುಗಳೆಲ್ಲನೂ ಈ ಥರವೆಲ್ಲನೂ ನಮಗೆ ಯಾವ್ದು ಈಸಿ ಆಗುತ್ತೆ ಆ ಥರ ಐಟಮ್ಗಳು ತೊಗೊಂಡ್ಬಂದು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ತುಂಬಾ ಬೇಗ ಕೆಲಸ ಆಗುತ್ತೆ ಇದು. ಇದು ನಾನು ಲೈನಿಂಗಲ್ಲಿ ಡೋರಿ ಮಾಡೋದ್ರಿಂದ ಸ್ವಲ್ಪ ನನಗೆ ಅದು ಟೈಟ್ ಅನಿಸ್ತಾ ಇತ್ತು. ಅದನ್ನು ಸ್ವಲ್ಪ ನಿಧಾನವಾಗಿ ನೋಡಿಕೊಂಡು ಮಾಡಿಕೊಂಡು ಹೇಳ್ಕೊಂಡೆ. ಸಿಲ್ಕ್ ಬಟ್ಟೆಗಳಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಬರುತ್ತೆ ಬೇಗ. ಇದೊಂದು ಸ್ವಲ್ಪ ಲೇಟ್ ಆಯಿತು ಅಷ್ಟೇನೇನಿಲ್ಲ. ನಾನು ನೋಡಿ, ಇದು ಬ್ಯಾಕಲ್ಲಿ ಡೋರಿ ಅಟ್ಯಾಚ್ ಮಾಡಬೇಕಲ್ವ, ಆ ಬ್ಲೌಸ್ ಪೀಸ್ ಹಿಡ್ಕೊಂಡು ನಾನು ಎಲ್ಲಿಗೆ ಅಟ್ಯಾಚ್ ಮಾಡಬೇಕು ಅಂತಲೂ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಲೈನಿಂಗ್ ಪೀಸ್ನ ನೋಡಿ ಹೆಮ್ಮಿಂಗಿಗೆ ಎಲ್ಲ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೆ ನಾನು ಇದನ್ನು. ಇದನ್ನು ನಾನು ಈ ಥರ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು, ಅದು ಪೀಸನ್ನು. ಇದು ತುಂಬ ಈಸಿಯಾಗಿ ಯಾರು ಬೇಕಾದರೂ ಮಾಡ್ಬೋದು. ನೋಡಿ, ಇವಾಗ ಕಚ್ಚೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಕಚ್ಚೆಲ್ಲ ಕಟ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ನಮಗೆ ಎಷ್ಟು ಸಣ್ಣಗೆ ಎಮ್ಮಿಂಗ್ ಬೇಕೋ ಅಷ್ಟು ಸಣ್ಣಗೆ ಎಮ್ಮಿಂಗ್ ಮಾಡ್ಕೊಂಡು ಮಾಡ್ಕೊಳ್ಳೋ ಥರ ಹಾಗೆ ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಳ್ತಾ ಇದ್ದೀನಿ. ಇದು ಕಚ್ಚೆ ಪೀಸ್ನೆಲ್ಲನೂ ಎಲ್ಲ ಹೊಲ್ಕೊಂಡಾದ್ಮೇಲೆ ಕ್ಲೀನಾಗಿ ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡಿಕೊಂಡು ಹೆಮ್ಮಿಂಗಿಗೆ ಈಸಿ ಆಗುತ್ತೆ ಇಲ್ಲಿ. ಇಲ್ಲಾಂದರೆ ಸ್ವಲ್ಪ ಅದು ಬಟ್ಟೆ ಎಲ್ಲನೂ ಸಿಗ ಕಾಣಿಸ್ ಸಿಗಾಕೊ ಇದು ಬಟ್ಟೆ ಎಲ್ಲನೂ ಇದಿರೋದ್ರಿಂದ ಸಿಗಾಕ್ಕೊಳ್ಳುತ್ತೆ. ನೋಡಿ, ಇವಾಗ ಡೋರಿ ಪೈಪಿಂಗ್ ಡೋರಿ ಎಲ್ಲ ರೆಡಿ ಮಾಡ್ಕೊಂಡು ಅಟ್ಯಾಚ್ ಮಾಡಿದ್ದೆ. ಅದಕ್ಕೆ ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಫ್ಲವರ್ ಹಾಕ್ತಾಯಿದ್ದೀನಿ ನೋಡಿ ಇವಾಗ ಇದನ್ನು. ಫುಲ್ಲು ರೆಡಿ ಆಯ್ತು ಇದು. ಇದು ಓವರ್ಲಾಕ್ ಮಾಡಿ ಉಕ್ಸು ಹಾಕಿದ್ರೆ ಇದು ಫುಲ್ಲು ರೆಡಿ ಆಗುತ್ತೆ. ನೋಡಿ, ಈ ಥರ ಬರುತ್ತೆ ಫುಲ್ಲು ರೆಡಿ ಆದಮೇಲೆ ಇದು. ನೋಡಿ ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.